ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹೋದ ವಾರ ಹೇಳಿದ್ದೆ ಅಲ್ವಾ, ಗುರುಪ್ರವೇಶ ಇದೆ ಚಿಕ್ಕಪ್ಪ ಮನೇಲಿ, ಅಲ್ಲಿ ಹೋಗಿದ್ವಿ ಅಂತ. ಅಲ್ಲೇ ಮಾಡಿದಂತಹ ವಿಡಿಯೋ ಇದು. ಅಲ್ಲೇ ಪಕ್ಕದಲ್ಲಿ ಬಂದು ಇನ್ನೊಂದು ಚಿಕ್ಕಪ್ಪ ಮನೆ ಇದೆ, ಅಲ್ಲಿ ನಾನು ಹಿಡ್ದಂತಹ ವಿಡಿಯೋ ಇದು. ಅವ್ರ ಮನೆಯಲ್ಲಿ ತುಂಬ ತುಂಬಾ ವೆರೈಟಿ ಆದಂತಹ ಹೂವಿನ ಗಿಡಗಳನ್ನ ಹಾಕಿದ್ರು. ಅದನ್ನೆಲ್ಲ ನಾನು ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ಮೊದಲು ತೋರಿಸಿದ್ದು ಉದ್ದವಾಗಿ ಬಿಡುವಂತಹ ದಾಸವಾಳ. ಅದಾದ ನಂತರ ನಾನು ಮತ್ತೆ ತೋರಿಸಿದ್ದಂಥದ್ದು ಬಂದು ಮಲ್ಲೆ ಹೂವಿನ ಗಿಡ ನೋಡಿ. ಅದಾದಮೇಲೆ ಇದು ಬಂದು ಬಿಳಿ ದಾಸವಾಳ ಇದೆ. ಬಿಳಿ ದಾಸವಾಳ ಮೊದಲು ನನ್ನ ಹತ್ರ ಇತ್ತು, ಆದರೆ ಈಗ ಹೋಗ್ಬಿಟ್ಟಿದೆ, ಇಲ್ಲ ನನ್ನ ಹತ್ರ. ಹಾಗಾಗಿ ನಾನು ಮತ್ತೆ ಇದನ್ನು ಕಟ್ಟಿಂಗ್ಸ್ ಕೂಡ ಇಸ್ಕೋತಾ ಇದ್ದೀನಿ. ನಾನು ಎಲ್ಲ ಕಟ್ಟಿಂಗ್ಸ್ಗಳನ್ನು ಇಸ್ಕೋತಿದ್ದೀನಿ. ನಾನು ನಿಮಗೆ ಮತ್ತೆ ಲಾಸ್ಟ್ನಲ್ಲಿ ತೋರಿಸ್ತೀನಿ ಯಾವ್ಯಾವ ಕಟ್ಟಿಂಗ್ಸ್ಗಳನ್ನ ತೊಗೊಂಡಿದ್ದೀನಿ ಮತ್ತು ಯಾವ್ಯಾವ ಗಿಡಗಳನ್ನ ಹಾಕ್ತಿದ್ದೀನಿ, ಯಾವ ರೀತಿಯಲ್ಲಿ ನಾವು ದಾಸವಾಳ ಕಟ್ಟಿಂಗ್ಸ್ ಇರ್ಬೋದು ಅಥವಾ ಬೆಟ್ಟ ತಾವರೆ ಹೂವಿನ ಕಟ್ಟಿಂಗ್ಸ್ ಇರ್ಬೋದು ಹಾಕೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಯಾಕೆ ಅಂದರೆ ಒಂದು ವಿಧಾನದಲ್ಲಿ ಹಾಕಿದ್ರೆ ಮಾತ್ರ ಕಡ್ಡಿಗಳು ನಿಮಗೆ ಚಿಗುರುತ್ತೆ. ಸುಮ್ಮನೆ ಮಣ್ಣಲ್ಲಿ ತೊಗೊಂಡೋಗಿ ಸಿಕ್ಸಿದ ತಕ್ಷಣಕ್ಕೆ ಕಡ್ಡಿಗಳು ಯಾವತ್ತೂ ಚಿಗುರೋದಿಲ್ಲ. ನಾವು ಕಟ್ಟಿಂಗ್ಸ್ ಹಾಕಬೇಕಾದಾಗ ಯಾವ ರೀತಿಯಲ್ಲಿ ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ಕೊಡ್ತೀನಿ. ಅದಾದ ನಂತರ ಬಂದರೆ ನೋಡಿ, ಇದು ಬಂದು ದೊಡ್ಡದಾಗಿರುವಂತಹ ರೆಡ್ ಕಲರ್ನಲ್ಲಿ ಇರುವಂತಹ ದಾಸವಾಳದ ಹೂವು. ಇದು ಬಂದು ಏಳು ಸುತ್ತು ಅಂತ ಅಂದ್ಕೊತೀನಿ. ದೊಡ್ಡದಾಗಿ ಬಿಟ್ಟಿರುವಂತಹ ದಾಸವಾಳ. ಇದು ಕೂಡ ನಾನು ಕಟ್ಟಿಂಗ್ಸ್ ಇಸ್ಕೊಂಡೆ, ತುಂಬ ಚೆನ್ನಾಗಿದೆ ಇದು ನೋಡೋದಕ್ಕೆ. ಇದೇ ಥರ ಇನ್ನೂ ಒಂದು ದಾಸವಾಳ ಇದೆ, ಅದು ಸ್ವಲ್ಪ ಚಿಕ್ಕ ಸೈಜ್ನಲ್ಲಿ ಇದೆ ಮತ್ತು ಅದು ಬಂದು ಡಾರ್ಕ್ ಕಲರ್ನಲ್ಲಿ ಇದೆ. ಇದು ಬಂದು ಸ್ವಲ್ಪ ರೆಡ್ ಕಲರ್ನಲ್ಲೇ ಇದೆ, ಆದರೆ ಅದು ತುಂಬ ಮೆರೂನ್ ಥರ ಇದೆ ಕಲರ್ ಸ್ವಲ್ಪ ಬಂದು. ಇದು ಒಂದು, ಇದನ್ನು ಕೂಡ ನಾನು ಕಟ್ಟಿಂಗ್ಸ್ ಇಸ್ಕೊಂಡಿದ್ದೀನಿ. ಮತ್ತು ಇದು ಬಂದು, ಇದು ಕೂಡ ರೆಡ್ಡು, ಆದರೆ ರೆಡ್ ಅಂದರೆ ಸ್ವಲ್ಪ ಲೈಟ್ ಆರೆಂಜ್ ಥರ ಬರುತ್ತೆ ನೋಡಿ, ಈ ರೀತಿಯಲ್ಲಿದೆ ಇದು. ಇದು ಸಹ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ದಾಸವಾಳ. ಇದು ನೋಡೋದಕ್ಕೆ ಒಂದು ಸುತ್ತಿನ ಥರ ಕಾಣುತ್ತೆ, ಆದರೆ ಇದು ಒಂದು ಸುತ್ತಾದರೂ ಸಹ ಮಧ್ಯದಲ್ಲಿ ಒಂದು ಡಿಸೈನ್ ಆಗಿ ಬಂದಿರೋದ್ರಿಂದ ಇದು ಸಹ ನೋಡೋದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿದೆ ನೋಡಿ. ಗಿಡ ತುಂಬ ಎಷ್ಟು ಚೆನ್ನಾಗಿ ಹೂ ಕಾಣಿಸ್ತಾ ಇದೆ ಅಲ್ವಾ, ನೋಡೋದಕ್ಕೆ ಮನೆ ಮುಂದೆ ಇದ್ದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ಹಾಗಾಗಿ ನಾನು ಇದನ್ನು ಸಹ ಕಟ್ಟಿಂಗ್ಸನ್ನು ಇಸ್ಕೊಂಡೆ. ಈ ಕಟ್ಟಿಂಗ್ಸನ್ನು ಸಹ ನಾನು ಮನೇಲಿ ಹಾಕೋದಕ್ಕೆ ಅಂತ ಹೇಳಿಬಿಟ್ಟು ಇಸ್ಕೊಂಡಿದ್ದೀನಿ. ಇದನ್ನು ಸಹ ತೊಗೊಂಡಿದ್ದಾಯಿತು. ಅದಾದಮೇಲೆ ಬಂದರೆ ಈ ಕಡೆ ನೋಡಿ, ಇಲ್ಲೆಲ್ಲ ಹಾಕಿದ್ದಾರೆ. ಇಲ್ಲಿ ಕರಿಬೇವಿನ ಸೊಪ್ಪಿನ ಗಿಡ ಕೂಡ ಇದೆ. ಮತ್ತು ಇಲ್ಲಿ ಬಂದು ನೋಡಿ, ಇದು ರೋಸ್ ಬಿಟ್ಟಿದೆ, ಯೆಲ್ಲೋ ಕಲರಲ್ಲಿ ಇರುವಂತಹ ರೋಸು. ಇದಿನ್ನೂ ಅರಳಬೇಕು, ಅರಳಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕೆ ಅಂದರೆ ಗಿಡದಲ್ಲಿ ರೋಸ್ ಅರಳಿದ್ರೆ ಮಾತ್ರನೇ ಚೆನ್ನಾಗಿ ಕಾಣೋದು, ಮೊಗ್ಗಾಗಿದ್ದಾಗ ಬರೀ ನಾವು ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ನೋಡಿ, ಇಲ್ಲಿ ಬಂದು ಇದು ರೆಡ್ ಕಲರ್ನಲ್ಲಿರುವಂತಹ ರೋಸ್ ಹೂವಿನ ಗಿಡ. ಇದು ನಮ್ಮನೆಯಲ್ಲೂ ಸಹ ಇದೆ, ಯೆಲ್ಲೋ ಕಲರ್ ಕೂಡ ಇದೆ, ರೆಡ್ ಕಲರ್ ಕೂಡ ನಾನು ಹಾಕಿದ್ದೀನಿ. ಮತ್ತು ನೋಡಿ, ಇದು ಕರಿಬೇವಿನ ಸೊಪ್ಪಿನ ಗಿಡ. ಅದಾದಮೇಲೆ ಈ ಕಡೆ ಬಂದರೆ ನಾನು ನಿಮಗೆ ಹೇಳಿದೆ ಅಲ್ವಾ, ಇನ್ನೂ ಒಂದು ದಾಸವಾಳ ಇದೆ ಅಂತ ಹೇಳಿಬಿಟ್ಟು ನೋಡಿ ಇದೆ. ಅದು ಸ್ವಲ್ಪ ಸೈಜ್ನಲ್ಲಿ ಅದಕ್ಕಿಂತ ಚಿಕ್ಕದಾಗಿದೆ ಮತ್ತು ತುಂಬ ಡಾರ್ಕಿಶ್ ರೆಡ್ ಆಗಿದೆ ಇದು. ನೋಡಿ ಎಷ್ಟು ಡಾರ್ಕ್ ಆಗಿದೆ, ಬ್ಲಡ್ ರೆಡ್ ಥರ ಇದೆ ಇದು. ಇದು ಸಹ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಇದ್ರದ್ದು ಸಹ ಒಂದು ಕಟಿಂಗ್ಸ್ ತಗೊಂಡಿದ್ದೀನಿ. ಇದನ್ನು ಸಹ ನಾನು ಮನೆಗೆ ತಗೊಂಡು ಬಂದು ಈ ಕಟಿಂಗ್ಸನ್ನು ಹಾಕಿದೆ. ಆದರೆ ನಿಮ್ಗೆ ನೋಡೋದಕ್ಕೆ ಎಲ್ಲ ರೆಡ್ ರೆಡ್ನಲ್ಲೇ ಕಾಣಿಸ್ತಾ ಇದ್ದರೂ ಸಹ ಇದೆಲ್ಲ ವೆರೈಟೀಸ್ ಬೇರೆ ಬೇರೆ ಥರನೇ ಇದೆ. ಇದರ ಮೊಗ್ಗುಗಳು ನೋಡಿ ಎಷ್ಟು ಡಾರ್ಕಾಗಿ ಇದೆ ಅಂತ ಹೇಳಿಬಿಟ್ಟು. ಇದ್ರ ಹೂವು ಸಹ ಅಷ್ಟೇ ಚೆನ್ನಾಗಿದೆ ಅಲ್ವಾ, ರೆಡ್ಡಾಗಿ, ತುಂಬ ರೆಡ್ಡಾಗಿ ರೆಡ್ ಕಲರ್ನಲ್ಲಿ ಇದೆ. ಬಟ್ ಆದರೆ ಇದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ಹೂವು ಬಂದು ಚಿಕ್ಕದಿದೆ ಇದು ಸೈಜ್ನಲ್ಲಿ. ಆಗಲೇ ತೋರಿಸಿದಂಥದ್ದು ದೊಡ್ಡದಾಗಿ ಬಿಡುತ್ತೆ, ಸ್ವಲ್ಪ ದೊಡ್ಡದಾಗಿ ಅರಳುತ್ತೆ. ಆದರೆ ಅದು ಸಹ ಚೆನ್ನಾಗಿದೆ. ಅದು ರೆಡ್ನಲ್ಲಿ ಇದೆ, ಇದು ಸ್ವಲ್ಪ ಡಾರ್ಕ್ ರೆಡ್ನಲ್ಲಿ ಇದೆ. ಮತ್ತು ಇದು ಬಂದು ಮರುಗ ನಿಮಗೆಲ್ಲ ಗೊತ್ತಿರ್ಬೋದು, ಮಲ್ಲಿಗೆ ಜೊತೆಯಲ್ಲಿ ಮರುಗ ಹೂವನ್ನು ಹಾಕಿ ಕಟ್ಟುವಂತಹ ಮರುಗ ಅದು. ಮಲ್ಲಿಗೆ ಜೊತೆಯಲ್ಲಿ ಮರುಗ ಮತ್ತು ಕನಕಾಂಬರ ಒಂದೊಂದು ಹಾಕಿ ಕಟ್ಟಿದ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ ಇದು ತುಳಸಿ. ಅದಾದಮೇಲೆ ಇಲ್ಲಿ ಬಂದು ಕರ್ಬೇವಿನ ಸೊಪ್ಪಿನ ಗಿಡ ಇದೆ. ಅದಾದಮೇಲೆ ಇಲ್ಲಿ ಬಂದು ಇದು ಪನ್ನೀರ್ ಪತ್ರೆ ಅಂತ ಹೇಳಿ ಕರೀತಾರೆ, ಇದೆಲ್ಲರಿಗೂ ಗೊತ್ತಿರುತ್ತೆ. ರೋಸ್ನಲ್ಲಿ ಮೊದಲೆಲ್ಲ ಹಾಕಿ ಕಟ್ತಾಯಿದ್ರು. ಇದು ಬಂದು ನಾಗದಾಳಿ ಸೊಪ್ಪಿನ ಗಿಡ. ಇದನ್ನು ಹಾಕಿದ್ರೆ ಹಾವುಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಇದನ್ನು ಮೆಡಿಸಿನ್ ಆಗಿ ಕೂಡ ಅದನ್ನು ಯೂಸ್ ಮಾಡ್ತಾರೆ. ಅದಾದಮೇಲೆ ಇಲ್ಲಿ ನೋಡಿ ನಿಂಬೆ ಹಣ್ಣಿನ ಗಿಡ ಇತ್ತು, ಅದರಲ್ಲಿ ಒಂದು ಕಾಯಿ ಕೂಡ ಬಿಟ್ಟಿತ್ತು. ಹಾಗಾಗಿ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ನನ್ನ ಮನೆಯಲ್ಲೂ ಇದೆ, ನೀವೆಲ್ಲರಿಗೂ ನಾನು ತೋರಿಸಿದ್ದೀನಿ. ಆದರೆ ಇದು ನಮ್ಮನೆ ತೋಟ ಅಲ್ಲ ಇದು. ಇದು ನೋಡಿ ಗುಂಡು ಮಲ್ಲಿಗೆ ಗಿಡ ಕೂಡ ಇದೆ. ನಾನು ಸಹ ಗುಂಡು ಮಲ್ಲಿಗೆ ಹಾಕಿದ್ದೀನಿ. ಇದು ಬಂದು ಮಲ್ಲೆ ಹೂವು ಅಂತ ಹೇಳ್ತಾರಲ್ಲ ಅದು ಸಹ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲ ಪುಟ್ಟ ಪುಟ್ಟು ಮೊಗ್ಗೆಲ್ಲ ಇದೆ ಇದರಲ್ಲಿ, ಎಷ್ಟು ಚೆನ್ನಾಗಿ. ಇನ್ನೂ ಇದು ಸೀಸನ್ ಅಲ್ಲ ಅನಿಸುತ್ತೆ, ಹಾಗಾಗಿ ಹೂವುಗಳು ತುಂಬ ಕಡಿಮೆ ಆಗಿದೆ. ಇಲ್ಲ ಬಿಟ್ಟು ಮುಗ್ದೋಗಿರುತ್ತೆ. ಆ ಥರ ಟೈಮ್ನಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಇರುತ್ತೆ. ಆದರೆ ಇದ್ರ ಸೈಜ್ ಬಂದು ಮಲ್ಲೆ ಹೂ ಬಂದು ಚಿಕ್ಕದಾಗೆ ಇರುತ್ತೆ. ಅದಾದಮೇಲೆ ಇಲ್ಲೆಲ್ಲ ಬಂದು ಕಾಕಡ ಹೂವಿನ ಗಿಡಗಳು ಇದೆ ನೋಡಿ. ಇದೆಲ್ಲ ಮನೆ ಸುತ್ತ ತುಂಬಾ ಕಾಕಡ ಹೂವಿನ ಗಿಡಗಳನ್ನ ಇವರು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಕಾಕಡ ಹೂಗಳು ಬಿಟ್ಟಿತ್ತು, ಎಲ್ಲ ಬಿಡಿಸ್ಬಿಟ್ಟಿದ್ದಾರೆ ಆಗಲೇ. ಎಲ್ಲ ಬಿಡಿಸಿರೋದ್ರಿಂದ ಬರೀ ಮೊಗ್ಗುಗಳು ಮಾತ್ರ ಈ ಗಿಡದಲ್ಲಿ ಉಳ್ಕೊಂಡಿದೆ. ಅದಾದಮೇಲೆ ನೋಡಿ ಇದು ಬಂದು ಕನಕಾಂಬರ ಹೂವಿನ ಗಿಡ. ಯಾಕೋ ಇದು ಸ್ವಲ್ಪ ಎಲ್ಲ ಬಾಡ್ದಾಗೆ ಆಗಿಬಿಟ್ಟಿದೆ ಗಿಡ. ನೋಡಿ ಅಲ್ಲೊಂದು ಇಲ್ಲೊಂದು ಕನಕಾಂಬರ ಹೂವು ಸಹ ಇತ್ತು. ನೋಡಿ ಎಷ್ಟೊಂದು ಕಾಕಡ ಗಿಡಗಳಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ಕಾಕಡ ಹೂವಿನ ಗಿಡಗಳು ಎಷ್ಟೊಂದೆಲ್ಲ ಇದೆ ನೋಡಿ. ರೋಡ್ ಸೈಡ್ನಲ್ಲೇ ಮನೆ ಇರೋದು, ಹಾಗಾಗಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಇದು ಬಂದು ಚೇಪೆಕಾಯಿ ಗಿಡ. ಈ ಚೇಪೆಕಾಯಿ ಗಿಡದಲ್ಲಿ ಸಹ ನೋಡಿ ಕಾಯಿಗಳು ಬಿಟ್ಟಿದೆ. ಎಷ್ಟು ಕಾಯಿ ಇದೆ ಅಲ್ವಾ ಈ ಚೇಪೆಕಾಯಿ ಗಿಡದಲ್ಲೂ ಸಹ ನೋಡಿ. ಇದು ಸಹ ಅವ್ರ ಮನೆ ಮುಂದೆಯೇ ಇರುವಂತಹ ಚೇಪೆಕಾಯಿ ಗಿಡ.
ಸೀಬೆ ಹಣ್ಣಿನ ಗಿಡ ಅಂತ ಹೇಳ್ಬಹುದು. ಅದಾದಮೇಲೆ ಬಂದು ಕೊನೆಯಲ್ಲಿ ನಾನು ಈಗ ತೋರಿಸ್ತಾ ಇರುವಂಥದ್ದು ಬೆಟ್ಟತಾವರೆ ಹೂವಿನ ಗಿಡ. ಇದು ಬಂದು ಮರದ ಥರ ಬೆಳೆಯುತ್ತೆ, ಗಿಡವಾಗಿ ಇರೋದಿಲ್ಲ, ಸ್ವಲ್ಪ ದೊಡ್ಡದಾಗತ್ತೆ. ಆದರೆ ಬಂದು ಇದು ಹೂವು ಬಿಟ್ಟಾಗ ಬಂದು ವೈಟ್ ಕಲರ್ನಲ್ಲಿ ಇರುತ್ತೆ. ಸಂಜೆ ಹೊತ್ತಲ್ಲಿ ಇದು ಸಂಜೆ ಅಷ್ಟರಲ್ಲಿ ಬಂದು ಪಿಂಕ್ ಕಲರಾಗಿ ಚೇಂಜ್ ಆಗುತ್ತೆ. ಮೊದಲು ಬೆಳಗ್ಗಿನ ಜಾವದಲ್ಲಿ ಬಂದು ವೈಟ್ ಕಲರ್ನಲ್ಲಿ ಬಿಡುವಂತಹ ಹೂವು ಮಧ್ಯಾಹ್ನ ಹಾಕ್ತಾ ಹಾಕ್ತಾ ಪಿಂಕ್ ಕಲರ್ಗೆ ತಿರುಗುತ್ತೆ. ನಿಧಾನವಾಗಿ ಸ್ವಲ್ಪ ಲೈಟ್ ಕಲರಾಗಿ ತಿರುಗ್ತಾ ತಿರುಗ್ತಾ ಅದು ಸಂಜೆ ಅಷ್ಟರಲ್ಲಿ ಫುಲ್ಲು ಪಿಂಕಾಗಿ ಬದಲಾಗತ್ತೆ. ಅದಾದಮೇಲೆ ನಾನು ಸಂಜೆ ಮನೆಗೆ ಬಂದಮೇಲೆ ಕಟ್ಟಿಂಗ್ಸ್ಗಳನ್ನ ಯಾವ ರೀತಿ ಹಾಕೋದು ಅನ್ನೋದು ಅಂತ ನಾನು ನಿಮಗೆ ಹೇಳ್ತೀನಿ. ಯಾಕೆಂದರೆ ಆಲ್ರೆಡಿ ನಾನು ಪಾಟ್ ಮಿಕ್ಸಿಂಗ್ ನಿಮಗೆ ತೋರಿಸಿದ್ದೀನಿ, ಹಾಗಾಗಿ ನಾನು ಸ್ವಲ್ಪ ಚಿಕ್ಕದಾಗೆ ಹೇಳ್ತೀನಿ. ಮೊದಲು ಕೋಕೋಪೀಟ್ ತೊಗೋಬೇಕಾಗುತ್ತೆ. ಕೋಕೋಪೀಟನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ತೊಗೋಬೇಕು. ಕಟ್ಟಿಂಗ್ಸ್ ಹಾಕೋದ್ರಿಂದ ಕಟ್ಟಿಂಗ್ಸ್ಗಳಿಗೆ ಗಿಡಗಳನ್ನ ಹಾಕೋ ರೀತಿಯಲ್ಲಿ ಕಡಿಮೆ ಕೋಕೋಪೀಟ್ ತೊಗೊಂಡ್ರೆ ಬೇರು ಬಿಡೋದಕ್ಕೆ ಅದಕ್ಕೆ ಅನುಕೂಲ ಆಗೋದಿಲ್ಲ. ಹಾಗಾಗಿ 50% ಮಣ್ಣು ಮತ್ತು 50%ಅಷ್ಟು ಕೋಕೋಪೀಟನ್ನು ತಗೊಳ್ಳೋದು ಬೆಸ್ಟ್ ಅನ್ನೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದು ಬೇರು ಹೊಸದಾಗಿ ಬೇರು ಬಿಡಬೇಕಾಗಿರೋದ್ರಿಂದ ಅದಕ್ಕೆ ಮಣ್ಣು ಎಷ್ಟು ಲೂಸ್ ಇರುತ್ತೆ ಅಷ್ಟು ಸುಲಭವಾಗಿ ಬೇರು ಬಿಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಕೋಕೋಪೀಟ್ ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಮಣ್ಣನ್ನು ಸಹ ಅರ್ಧದಷ್ಟು ಮಣ್ಣನ್ನು ಮಿಕ್ಸ್ ಮಾಡ್ಕೋತೀನಿ. ಕಟ್ಟಿಂಗ್ಸಿಗೆ ಮಾತ್ರ ಮಣ್ಣನ್ನು ಕಡಿಮೆ ಹಾಕ್ತೀನಿ, ಮತ್ತು ಪಾಟಿಂಗ್ ಮಾಡುವಾಗ ಮಣ್ಣನ್ನು ಸ್ವಲ್ಪ ಜಾಸ್ತಿನೇ ಹಾಕೋದು, ಆಗ ಬೇರು ಬಿಡೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ನೀರನ್ನು ಕೋಕೋಪೀಟ್ ಬಂದು ಹಿಡಿದಿಟ್ಕೊಳ್ಳುತ್ತೆ. ಹಾಗಾಗಿ ಮಣ್ಣು ಮತ್ತು ಕೋಕೋಪೀಟ್ ಮಿಕ್ಸ್ ಮಾಡ್ಕೋತೀನಿ. ನಿಮ್ಗೆ ಏನು ರೀಪಾಟಿಂಗ್ ತೋರಿಸಿದೆ ನಾನು ಅದೇ ರೀತಿಯಲ್ಲಿ ನಾನು ಈ ರೀತಿಯಾಗಿ ಕಟ್ಟಿಂಗ್ಸ್ ಎಲ್ಲ ಹಾಕ್ಕೊಳ್ಳೋದು. ಅದಾದಮೇಲೆ ಚೆನ್ನಾಗಿ ಮಣ್ಣು ಮತ್ತು ಕೋಕೋಪೀಟು ಮತ್ತು ಕುರಿ ಗೊಬ್ಬರ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತೀನಿ. ಒಟ್ಟಿಗೆ ಮಿಕ್ಸ್ ಮಾಡಿ ಮಣ್ಣು ಲೂಸ್ ಲೂಸಾಗಿ ಹೂವು ಥರ ಇರಬೇಕು ಯಾವಾಗಲೂ ಕಟ್ಟಿಂಗ್ಸ್ಗಳನ್ನ ಹಾಕುವಾಗ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಅದನ್ನೆಲ್ಲ ಒಂದು ಪಾಟ್ಗಳಿಗೆ ಹಾಕಿ ಫಿಲ್ ಮಾಡ್ಕೋತೀನಿ. ಫಿಲ್ ಮಾಡ್ಕೊಂಡಾದಮೇಲೆ ನಾನು ಬಂದಿರುವಂತಹ ಕಟ್ಟಿಂಗ್ಸ್ನೆಲ್ಲ ನಾನು ಕಟ್ ಮಾಡ್ಕೋತೀನಿ. ನೀಟಾಗಿ ಈ ರೀತಿಯಾಗಿ ಎಲೆನೆಲ್ಲ ಕಟ್ ಮಾಡಬೇಕಾಗತ್ತೆ. ಮೊದಲಿಗೆ ಯಾವ ಎಲೆನೂ ಕೂಡ ನಾವು ಹಾಗೆ ಬಿಡಬಾರ್ದು. ಹಾಗೆ ಬಿಡೋದ್ರಿಂದ ನಾವು ಕಡ್ಡಿನ ನೆಲದಲ್ಲಿ ಹಾಕುವಾಗ ಅದರಲ್ಲಿ ಏನು ಬರುತ್ತೆ ಆ ಸಾರಾಂಶನೆಲ್ಲ ಗಿಡಗಳು ಆಗಿರುವಂತಹ ಎಲೆಗಳು ಹೀರ್ಕೊಳ್ಳುತ್ತೆ. ಹಾಗಾಗಿ ಹೊಸದಾಗಿ ಚಿಗುರು ಬರೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾವು ಒಂದು ಎಲೆನೂ ಬಿಡ್ದಾಗೆ ಈ ರೀತಿಯಾಗಿ ಎಲ್ಲನೂ ಕಟ್ ಮಾಡಬೇಕು. ಎಲೆನೆಲ್ಲ ಕಟ್ ಮಾಡಿದ್ದಾದಮೇಲೆ ನೀಟಾಗಿ ಅದನ್ನು ಸೀಳ್ ಬಿಡ್ದಾಗೆ ಕಡ್ಡಿನ ಕಟ್ ಮಾಡ್ಕೋಬೇಕಾಗತ್ತೆ. ಕಡ್ಡಿ ಸೀಳ್ ಬಿಟ್ಟರೆ ಚಿಗುರೋದಿಲ್ಲ. ಅದನ್ನು ಸೀಳ್ ಬಿಡ್ದಾಗೆ ಒಂದೇ ಏಟ್ನಲ್ಲಿ ಹೊಡೆದು ಸೈಡ್ ಕ್ರಾಸಾಗಿ ಕಟ್ ಮಾಡಿ ಅದನ್ನು ನಾವು ಮಣ್ಣಿನಲ್ಲಿ ಹಾಕಬೇಕಾಗತ್ತೆ. ಕಡ್ಡಿಗಳ ಮೇಲೆ ನಾವು ಹಾಗೆ ಬಿಡಬಾರ್ದು, ಸಗಣಿಯನ್ನು ಸಿಗಿಸ್ಬೇಕಾಗತ್ತೆ. ನಮ್ಮ ಬೆಂಗಳೂರಿನಲ್ಲಿ ಸಗಣಿ ಸಿಗೋದಿಲ್ಲ ಅಲ್ವಾ, ಹಾಗಾಗಿ ಕವರ್ನ ಸಹ ಮುಚ್ಚಬಹುದು. ನಾವು ದಾಸವಾಳ ಕಡ್ಡಿಗಳಿರ್ಬೋದು, ಬೇರೆ ಯಾವುದೇ ಕಟ್ಟಿಂಗ್ಸ್ ಇರ್ಬೋದು, ಒಂದ್ಸರಿ ಹಾಕಿದ್ಮೇಲೆ ಅದರಲ್ಲಿ ತೇವಾಂಶ ಹಾರ್ದಾಗೆ 2ರಿಂದ 3 ತಿಂಗಳವರೆಗೂ ತೇವಾಂಶ ಇರೋ ರೀತಿ ನೋಡ್ಕೋಬೇಕಾಗುತ್ತೆ. ಒಣಗೋದಕ್ಕೆ ಬಿಡ್ದಾಗೆ ಯಾವಾಗಲೂ ನಾವು ನೀರನ್ನ ಹಾಕ್ತಾ ಇರಬೇಕಾಗತ್ತೆ. ಜೊತೆಗೆ ನಾವು ಹಾಕಿರುವಂತಹ ಕಟ್ಟಿಂಗ್ಸು ಯಾವುದೇ ಕಾರಣಕ್ಕೂ ಅಲ್ಲಾಡ್ದಾಗೆ ಶೇಕ್ ಆಗ್ದಾಗೆ ಜೋಪಾನವಾಗಿ ಇಡಬೇಕಾಗತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.